ಈ ಒಂದು ಪೋಷಕಾಂಶದ ಕೊರತೆ ನಿಮ್ಗೆ ಇದೆ ಅಂತಾದ್ರೆ ನಿಮ್ಮ BP ಜಾಸ್ತಿ ಆಗ್ಬಹುದು, ಹಾಗೇನೆ ನಿಮ್ಮ ರಕ್ತನಾಳಗಳಲ್ಲಿ ಕ್ಯಾಲ್ಸಿಯಂ ಶೇಖರಣೆ ಆಗ್ಬಹುದು ಮತ್ತು ನಿಮ್ಮಲ್ಲಿ ಅರಿಥ್ಮಿಯಾಸ್ ಹಾಗೂ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಜಾಸ್ತಿ ಆಗಬಹುದು. ನಾನ್ ಹೇಳ್ತಾ ಇರುವಂತಹದ್ದು ಮ್ಯಾಗ್ನೀಶಿಯಂ ಡಿಫಿಷಿಯನ್ಸಿ. ಮ್ಯಾಗ್ನೀಶಿಯಂ ಡಿಫಿಷಿಯನ್ಸಿ ಆದಾಗ ಇನಿಷಿಯಲಿ ನಮ್ಮ ದೇಹದಲ್ಲಿ ಸ್ನಾಯು ಸೆಳೆತ, ಸುಸ್ತಾಗುವಂತಹದ್ದು, ಹಾಗೇನೆ ಇನ್ಸೋಮ್ನಿಯಾ ಅಂತಂದ್ರೆ ನಿದ್ದೆ ಬರೋದಕ್ಕೆ ಕೂಡ ತೊಂದರೆ ಆಗುವಂಥದ್ದು, ಹಾಗೇನೆ ನಿದ್ದೆಯಲ್ಲಿ ಮಧ್ಯೆ ಮಧ್ಯೆ ತುಂಬಾ ಎಚ್ಚರ ಆಗುವಂಥದ್ದು, ನಿಮ್ಗೆ ಕ್ವಾಲಿಟಿ ಸ್ಲೀಪ್ ಸಿಗದೆ ಇರುವಂತಹದ್ದು. ಇದೇ ಮ್ಯಾಗ್ನೀಶಿಯಂ ಡೆಫಿಷಿಯನ್ಸಿ ನಿಮ್ಗೆ ಬಹಳ ದಿನಗಳಿಂದ ಇದೆ ಅಂತಂದ್ರೆ ನಾನು ಈ ಮೊದಲು ಹೇಳಿದಂತಹ ಕೆಲವೊಂದು ಸೀರಿಯಸ್ ಆರೋಗ್ಯದ ತೊಂದರೆ ನಿಮ್ಗೆ ಕಾಣಿಸ್ಕೊಳ್ಬಹುದು. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ನೀವು ಮ್ಯಾಗ್ನೀಶಿಯಂ ಜಾಸ್ತಿ ಇರುವಂತಹ ಆಹಾರಗಳನ್ನ ತೆಗೆದುಕೊಳ್ಬೇಕು. ಸೊ ಅದು ಯಾವುವು ಅಂತಂದ್ರೆ ನಟ್ಸ್, ಹಾಗೇನೆ ಸೀಡ್ಸ್. ಇದರಲ್ಲಿ ಚಿಯಾ ಸೀಡ್ಸ್, ಫ್ಲಾಕ್ಸ್ ಸೀಡ್ಸ್, ಹಾಗೇನೆ ಕುಂಬಳಕಾಯಿ ಬೀಜ, ಈ ರೀತಿಯ ಬೀಜಗಳನ್ನ ತೆಗೆದುಕೊಳ್ಳುವಂತಹದ್ದು, ಹಾಗೇನೆ ತೋಫು, ಸೋಯಾ ಪನ್ನೀರ್ ಅಂತಾನೆ ಹೇಳ್ಬಹುದು. ಹಾಗೇನೆ ಹಸಿರು ಸೊಪ್ಪುಗಳಲ್ಲಿ ಕೂಡ ಮ್ಯಾಗ್ನೀಶಿಯಂ ಜಾಸ್ತಿ ಇರುತ್ತೆ. ಅವಶ್ಯಕತೆ ಇದ್ದಲ್ಲಿ ವೈದ್ಯರ ಸಲಹೆ ಮೇರೆಗೆ ಸಪ್ಲಿಮೆಂಟ್ಸ್ ಅನ್ನು ಕೂಡ ತಗೊಳ್ಬಹುದು.